ಈ ವಿಡಿಯೋದಲ್ಲಿ ಮಯೂರ ಶರ್ಮ ಮಯೂರ ವರ್ಮನಾದ ಕತೆ. ಬನವಾಸಿಯ kadamba ಸಾಮ್ರಾಜ್ಯವು karnataka ಇತಿಹಾಸದಲ್ಲಿ ಒಂದು ಹೆಗ್ಗುರುತು. ಈ ಮಣ್ಣಿನ ಭಾಷೆಯಾದ ಕನ್ನಡವನ್ನು ಪ್ರಮುಖ ಪ್ರಾದೇಶಿಕ ಭಾಷೆಯಾಗಿ ಸಾಮ್ರಾಜ್ಯವನ್ನು ಆಳಿದ ವಂಶಸ್ಥರು. ಅಲ್ಲದೆ ಈ ಸಾಮ್ರಾಜ್ಯದ ದೊರೆ ಮಯೂರ ಶರ್ಮ ಪ್ರಮುಖ ಐತಿಹಾಸಿಕ ವ್ಯಕ್ತಿಯಾಗಿದ್ದ. ಕನ್ನಡ ಭಾಷೆಯ ಪ್ರಾಚೀನ ಶಾಸನಗಳು ಬನವಾಸಿಯ ಕದಂಬರಿಗೆ ಸಲ್ಲುತ್ತದೆ. kadamba ವಂಶವು ಕನ್ನಡದ ಮೊಟ್ಟ ಮೊದಲ ರಾಜವಂಶ. ಕನ್ನಡದಲ್ಲಿ ದೊರೆತಿರುವ ಮೊಟ್ಟ ಮೊದಲ ಶಾಸನವಾದ ಹಲ್ಮಿಡಿ ಶಾಸನವು ಕದಂಬರ ಆಳ್ವಿಕೆಯ ಕಾಲಕ್ಕೆ ಸೇರಿದ್ದಾಗಿದೆ. ಭಾರತ ರಾಜ್ಯವನ್ನು ಆಳಿದ ಆರಂಭಿಕ ಸ್ಥಳೀಯ ಸಾಮ್ರಾಜ್ಯವಾಗಿದೆ. kadamba ಉದಯದ ಮೊದಲು ಭೂಮಿಯನ್ನು ಆಳುವ ಅಧಿಕಾರ ಕೇಂದ್ರಗಳು karnataka ಪ್ರದೇಶದ ಹೊರಗಿದ್ದವು. ಕ್ರಿಸ್ತ ಶಕ 450ರ ತಾಳಗುಂದ ಶಾಸನವು ಮಯೂರ ಶರ್ಮನ ಕುಟುಂಬ ಮತ್ತು ಸಾಮ್ರಾಜ್ಯದ ಮೂಲದ ಬಗ್ಗೆ ಹೇಳುವ ಶಾಸನವಾಗಿದೆ. ಅಲ್ಲದೆ kadamba ರಾಜರ ಬಗ್ಗೆ ವಾಸ್ತವಿಕ ಮತ್ತು ನೈಜವಾದ ವಿವರಣೆಯನ್ನು ನೀಡುತ್ತದೆ. ಕದಂಬರ ಮೂಲ ಪುರುಷನಾದ ವೀರ mayura varma ಕ್ರಿಸ್ತಶಕ 332ರಿಂದ 360ರವರೆಗೆ ರಾಜ್ಯವನ್ನಾಳಿದ. ಮಯೂರ ಶರ್ಮನ ಊರು ತಾಳಗುಂದ, ಈಗಿನ ಶಿವಮೊಗ್ಗ ಜಿಲ್ಲೆಯಲ್ಲಿದೆ. ಇವರ ಮನೆ ಅಂಗಳದಲ್ಲಿ kadamba ಅಂದರೆ ಕಡಿವಾಲ ಮರ ಇದ್ದುದರಿಂದ ಇವರಿಗೆ kadamba ಎಂಬ ಹೆಸರು ಬಂತು. ಚಿಕ್ಕಂದಿನಲ್ಲಿ ಮಯೂರ ಶರ್ಮನು ತನ್ನ ಗುರು ವೀರಶರ್ಮನೊಡನೆ kanchiಗೆ ವೇದ ಅಧ್ಯಯನಕ್ಕಾಗಿ ಹೋದನು. kanchiಯು ಆ ಸಮಯದಲ್ಲಿ ಬಹುದೊಡ್ಡ ವಿದ್ಯಾಕೇಂದ್ರವಾಗಿತ್ತು. ಮೇಲಾಗಿ ಅದು ಪಲ್ಲವರ ರಾಜಧಾನಿಯಾಗಿತ್ತು. ಅಲ್ಲಿ ಮಯೂರ ಶರ್ಮನು ಓದುತ್ತಿರುವಾಗ ನಡೆದ ಒಂದು ಘಟನೆ kadamba ಸಾಮ್ರಾಜ್ಯ ಉದಯಕ್ಕೆ ಕಾರಣವಾಯಿತು. ಮಯೂರ ಶರ್ಮ ವೇದ ಅಧ್ಯಯನಗಳ ಸಮಯದಲ್ಲಿ 20 ವರ್ಷದ ಯುವಕ. kanchiಯ ಪಾಠಶಾಲೆಯಲ್ಲಿ ವೇದ ಶಾಸ್ತ್ರಗಳ ಅಭ್ಯಾಸ ಮಾಡುತ್ತಲಿದ್ದ. ಪಲ್ಲವರು ಕ್ಷತ್ರಿಯರು, ಆಗಾಗ್ಗೆ ಅಶ್ವಮೇಧ ಯಜ್ಞಗಳನ್ನು ಮಾಡುತ್ತಿದ್ದರು. ಮಯೂರ ಶರ್ಮ ಅಲ್ಲಿರುವಾಗೊಮ್ಮೆ ಅಶ್ವಮೇಧದ ವಿಷಯವಾಗಿ ವಾದ ನಡೆದು ಜಗಳವಾಯಿತು. ಈ ಜಗಳದ ವೃತ್ತಾಂತವನ್ನು ಮಯೂರನು ಪಲ್ಲವರ ಅರಸರ ಮುಂದೆ ಹೇಳಲು ಹೋದನು. ಆದರೆ ಅರಸನು ಮಯೂರ ಶರ್ಮನನ್ನು ಲೆಕ್ಕಿಸದೆ ನಿರ್ಲಕ್ಷಿಸಿ ಅವನನ್ನು ಹೊರಗೆ ಹಾಕಿಸಿದನು. ಇದರಿಂದ ಮಯೂರ ಶರ್ಮನು ತುಂಬ ಅವಮಾನಕ್ಕೊಳಗಾದ. ತನ್ನ ಕೈಯೊಳಗಿದ್ದ ಬ್ರಾಹ್ಮಣರಿಗೆ ಯೋಗ್ಯವಾದ ವಸ್ತುಗಳನ್ನು ಬಿಸಾಕಿ ಕೈಯಲ್ಲಿ ಶಸ್ತ್ರ ಹಿಡಿದು ತನ್ನದೊಂದು ಸ್ವತಂತ್ರ ರಾಜ್ಯವನ್ನು ಸ್ಥಾಪಿಸಬೇಕೆಂದು ನಿಶ್ಚಯಿಸಿದನು.
ಆಗ ಮಯೂರನು ಕಂಚಿಯನ್ನು ಬಿಟ್ಟು ತನ್ನ ಗುರಿಯನ್ನು ಸಾಧಿಸಲು ಪಲ್ಲವ ರಾಜ್ಯದ ಸೀಮೆಯಾಗಿದ್ದ srishyla ಪರ್ವತವನ್ನು ಸೇರಿದನು. ಅಲ್ಲಿರುವ ಕಾಡು ಜನರೊಡನೆ ಸ್ನೇಹ ಬೆಳೆಸಿದನು. ಅವರನ್ನೆಲ್ಲ ಕಲೆ ಹಾಕಿ ಅವರಿಗೆ ತಾನೇ ಮುಂದಾಳಾಗಿ ಪಲ್ಲವರ ಅಂತವಾಲ ಪ್ರದೇಶವನ್ನು ಗೆದ್ದು ಮಾಂಡಲಿಕರಿಗಿಂದ ಕಪ್ಪ ಕಾಣಿಕೆಯನ್ನೆತ್ತಿದನು. ಇದರಿಂದ ಮಯೂರವರ್ಮನಿಗೆ ಆರ್ಥಿಕ ಬಲವಾಯಿತು. ಆಗ ದಿನ ದಿನಕ್ಕೆ ಮಯೂರನ ಕೀರ್ತಿಯು ಸುತ್ತಮುತ್ತ ಹಬ್ಬತೊಡಗಿತು. ಈ ವಿಚಾರ ಪಲ್ಲವೇಂದ್ರನ ಕಿವಿಗೂ ಮುಟ್ಟಿತು. ಮೊದಮೊದಲು ಒಬ್ಬ ಕ್ಷುದ್ರ ಪುಂಡನ ಹಾವಳಿ ಎಂದು ಅವನು ಲೆಕ್ಕಿಸಲಿಲ್ಲ. ಆದರೆ ದಿನಾಲೂ ಮಯೂರ ಶರ್ಮನ ಬಗ್ಗೆ ಒಂದಲ್ಲೊಂದು ಗೆಲುವಿನ ಸುದ್ದಿಗಳು ಕೇಳಿಬರುತ್ತಿದ್ದವು. ಪಲ್ಲವೇಂದ್ರ ಕೆಲ ದಿನಗಳ ಹಿಂದೆ ನಡೆದ ಘಟನೆಯನ್ನು ನೆನಪಿಸುತ್ತಾ ಒಬ್ಬ ತೇಜಸ್ವಿಯಾದ ಬ್ರಾಹ್ಮಣ ವಿದ್ಯಾರ್ಥಿಯು ಅಶ್ವಮೇಧ ಯಜ್ಞದ ದೆಸೆಯಿಂದ ಜಗಳವಾಡಿದ್ದು ನೆನಪಿಗೆ ಬಂತು. ಆಗ ತಾನು ಆ ಯುವಕನ ಮುಖದಲ್ಲಿ ಕಂಡ ವರ್ಚಸ್ಸು, ಕಣ್ಣುಗಳಲ್ಲಿ ಹೊಳೆಯುವ ತೇಜಸ್ಸು, ಮೈಯಲ್ಲಿ ಉಕ್ಕುವ ಹುಮ್ಮಸ್ಸು ಇವೆಲ್ಲವೂ ಕಣ್ಣಿಗೆ ಕಟ್ಟಿದವು. ಬೆಳೆಯುವ ವೈರಿಯನ್ನು ಅಲಕ್ಷಿಸುವುದು ಅರಸನ ಕರ್ತವ್ಯವಲ್ಲ ಎಂದು ರಾಜನೀತಿಯಂತೆ ಪಲ್ಲವೇಂದ್ರನು ತನ್ನೊಬ್ಬ ದಂಡನಾಯಕನನ್ನು ಮಯೂರ ಶರ್ಮನನ್ನು ಬಗ್ಗು ಬಡಿಯಲು ದಂಡು ಸಹಿತವಾಗಿ ಕಳಿಸಿದನು. ಆದರೆ mayura varma ಆ ದಂಡನಾಯಕನನ್ನೇ ಸೋಲಿಸಿ ದಂಡಿಸಿದನು. ಮಯೂರ ಶರ್ಮನು ಮೊದಲು ಪಲ್ಲವರ ಕಾವಲುಗಾರರನ್ನು ಸೋಲಿಸಿ ಕೋಲಾರದ ಬನಗಳನ್ನು ವಶಪಡಿಸಿಕೊಂಡ. ಕೊನೆಗೆ ಪಲ್ಲವೇಂದ್ರನು ತಾನೇ ದೊಡ್ಡ ಸೈನ್ಯದೊಂದಿಗೆ ಹೋಗಿ ಮಯೂರನನ್ನು ಎದುರಿಸಿದನು. ಆದರೆ ಮಯೂರನಲ್ಲಿದ್ದ ಕೆಚ್ಚೆದೆಯ ಸೈನಿಕರ ಮುಂದೆ ಅವನ ಆಟ ನಡೆಯಲಿಲ್ಲ. ಅವನು ಒಪ್ಪಂದ ಮಾಡಿಕೊಂಡು ಅವನಿಗೆ ತನ್ನ ದಂಡಾಧಿಪತಿಯ ಪದವಿಯನ್ನು ಕೊಟ್ಟು ಸ್ನೇಹ ಬೆಳೆಸಿದನು. ಇವನಿಂದ ಪರಾಜಿತನಾದ ಪಲ್ಲವರು ಪಶ್ಚಿಮ ಸಮುದ್ರ ಅಂದರೆ ಅರಬ್ಬಿ ಸಮುದ್ರದಿಂದ ಈಗಿನ ಘಟಪ್ರಭಾ ನದಿಯವರೆಗೆ ಇವನ ಆಧಿಪತ್ಯವನ್ನು ಒಪ್ಪಿಸಿಕೊಂಡರು. ಇದರಿಂದ kadamba ಸಾಮ್ರಾಜ್ಯ ಸ್ಥಾಪನೆಯಾಯಿತು. ಕ್ಷತ್ರಿಯ ಕಾರ್ಯ ಕೈಗೊಂಡ ನಂತರ ಮಯೂರ ಶರ್ಮ ಎಂಬ ಬ್ರಾಹ್ಮಣ ಪದವಿಯನ್ನು ಬಿಟ್ಟು ವರ್ಮ ಎಂಬ ಕ್ಷತ್ರಿಯನಾದನು. ಮುಂದೆ ಮಯೂರವರ್ಮನು ಪಲ್ಲವರ ಪರವಾಗಿ ನಡೆದ ಹಲವು ಕಾಳಗಗಳಲ್ಲಿ ತೋರಿಸಿದ ಪರಾಕ್ರಮಕ್ಕೆ ಮೆಚ್ಚಿ ಪಲ್ಲವೇಂದ್ರನು ಪಶ್ಚಿಮದ ಸಮುದ್ರವರೆಗೂ ರಾಜ್ಯವನ್ನು ಕೊಟ್ಟು ತನ್ನ ಸಾಮಂತ ರಾಜನನ್ನಾಗಿ ಮಾಡಿಕೊಂಡನು. ಆಗ ಮಯೂರನು ವೈಜಯಂತಿ ಅಂದರೆ ಬನವಾಸಿಯನ್ನೇ ತನ್ನ ರಾಜಧಾನಿಯನ್ನಾಗಿ ಮಾಡಿಕೊಂಡು ರಾಜ್ಯವನ್ನಾಳಿದ. ಇವನ ಪಟ್ಟಾಭಿಷೇಕಕ್ಕೆ ಪಲ್ಲವೇಂದ್ರನು ಸ್ವತಃ ಕಂಚಿಯಿಂದ ಬಂದಿದ್ದನು. ತನ್ನ ಕೈಯಿಂದ ಮಯೂರನ ತಲೆಯ ಮೇಲೆ ಕಿರೀಟವನ್ನಿಟ್ಟು ಸಮಾರಂಭವನ್ನು ನೆರವೇರಿಸಿದನು. ಇವನ ರಾಜ್ಯವು ಈಗಿನ ಶಿವಮೊಗ್ಗ, ಕಾರವಾರ, ಧಾರವಾಡ, ಬೆಳಗಾವಿ ಜಿಲ್ಲೆಗಳನ್ನು ಒಳಗೊಂಡಿತ್ತು. ತಾಳಗುಂದ ಪ್ರದೇಶದ ಮೇಲೆ ಪಲ್ಲವರ ಹಿಡಿತದ ವಿರುದ್ಧ ಮಯೂರ ಶರ್ಮನ ಉದಯವು ವಾಸ್ತವವಾಗಿ ಕಂಚಿಯ ಪಲ್ಲವರು ನಡೆಸಿದ ಕ್ಷತ್ರಿಯ ಶಕ್ತಿಯ ಪ್ರಾಬಲ್ಯದ ವಿರುದ್ಧ ಬ್ರಾಹ್ಮಣರ ಯಶಸ್ವಿ ದಂಗೆ ಎಂದು ಹೇಳಬಹುದು.
ಮಯೂರ ಶರ್ಮನು ಅನೇಕ ಕುದುರೆ ಯಜ್ಞಗಳನ್ನು ಮಾಡಿ ತಾಳಗುಂದದ ಬ್ರಾಹ್ಮಣರಿಗೆ 144 ಗ್ರಾಮಗಳನ್ನು ನೀಡಿದನು. ಕನ್ನಡದ ಭಾಷೆಯ ಮೊದಲ ಬರಹಗಳು banavasi ಕದಂಬರ ಕೊಡುಗೆಯಾಗಿರುತ್ತದೆ. ಈ ಒಂದು ಬೆಳವಣಿಗೆಯಿಂದ karnataka ರಾಜ್ಯದ ಮೊದಲ ರಾಜಮನೆತನ ಉದಯವಾಯಿತು. ಇತರೆ ಇತಿಹಾಸಗಾರರ ಅಭಿಪ್ರಾಯದಂತೆ ಮೊದಲಿಗೆ ಪಲ್ಲವರು ಮಯೂರವರ್ಮನನ್ನು ಸೇನಾನಿ ದಂಡನಾಯಕನಾಗಿ ತಮ್ಮ ಸೈನ್ಯಕ್ಕೆ ನೇಮಿಸಿರುತ್ತಾರೆ. ಕಾಲಕ್ರಮೇಣ ಪಲ್ಲವರ ರಾಜ ವಿಷ್ಣುಗೋಪ ಹಾಗೂ ಉತ್ತರದ ಸಮುದ್ರ ಗುಪ್ತರ ನಡುವೆ ನಡೆದ ಯುದ್ಧಗಳಿಂದ ಉಂಟಾದ ಭಿನ್ನಾಭಿಪ್ರಾಯದಿಂದ ಮಯೂರವರ್ಮನು ಬನವಾಸಿಯನ್ನು ರಾಜಧಾನಿಯನ್ನಾಗಿ ಇಟ್ಟುಕೊಂಡು banavasi kadamba ರಾಜ್ಯ ಕಟ್ಟಿರುತ್ತಾನೆ ಎಂದು ಕೆಲವು ಇತಿಹಾಸಗಾರರು ಅಭಿಪ್ರಾಯಪಡುತ್ತಾರೆ.